ತಲೆ ಮೇಲೆ ಕರಗ ಹೊತ್ತು ನೃತ್ಯ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ತಿಗಳರು ಮತ್ತೆ ನಿಲ್ಲಿಸೋದಿಲ್ಲ. ಅದನ್ನು ಕರಗ ತಲೆ ಮೇಲೆ ಹೊತ್ಕೊಂಡೆ ಒಂದು ಸೂಜಿ ಕೆಳಗಿಟ್ಟರೆ ಕಣ್ಣಿನ ರಪ್ಪೆಯಲ್ಲಿ ಸೂಜಿ ತಗೋತಾರೆ. ತಲೆ ಮೇಲೆ ಕರಗ ಹೊತ್ಕೊಂಡೇನೆ ನೆಲದಲ್ಲಿ ಹಾಸಿರುವ ಸೀರೆಯನ್ನು ಉಟ್ಕೋತಾನೆ. ಬಟ್ಟೆ ಕಟ್ಟಿಕೊಂಡ್ಬಿಟ್ಟು ಒಂದು ಕತ್ತಿ ತಗೊಂಡು ತನ್ನ ಎದುರುಗಡೆ ಇರ್ತಕ್ಕಂಥ ಅವನ ತಲೆ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ಅವನು ಸುತ್ತಿ ಸುತ್ತಿ ಪ್ರದಕ್ಷಿಣೆ ಹಾಕ್ತಾ ಹಾಕ್ತಾ ಕತ್ತಿಲಿ ಹೊಡೆದು ತೆಂಗಿನಕಾಯಿ ತುಂಡು ಮಾಡ್ತಾನೆ. ಕರಗ ಒಂದು ಜಾನಪದ ಧಾರ್ಮಿಕ ಕಲೆ. ಇದು ಹೇಗೆ ಅಂತಂದರೆ, ಜಾನಪದ ಕಲೆಗಳಲ್ಲಿ ಎರಡು ವಿಧ ಇದೆ. ಒಂದು ಜಾನಪದ ಲೌಕಿಕ ಕಲೆಗಳು, ಇನ್ನೊಂದು ಜಾನಪದ ಧಾರ್ಮಿಕ ಕಲೆಗಳು. ಇಲ್ಲಿ ಜಾನಪದ ಲೌಕಿಕ ಕಲೆ ಅಂತಂದರೆ ಕಂಸಾಳೆ, ಡೊಳ್ಳು ಕುಣಿತ, ಕೋಲಾಟ, ಪಟಕುಣಿತ ಇತ್ಯಾದಿ ಧಾರ್ಮಿಕ ಲೌಕಿಕ ಜಾನಪದ ಕಲೆಗೆ ಬಂದುಬಿಡ್ತದೆ. ಇನ್ನು ಧಾರ್ಮಿಕ ಪಾರಂಪರಿಕ ಕಲೆ ತೆಗೆದುಕೊಂಡ್ರೆ ಕರಗ, ಇದು ಜಾನಪದ ಧಾರ್ಮಿಕ ನೃತ್ಯವನ್ನು ಒಳಗೊಂಡಂಥ ಕಲೆ ಇದು. ಇದ್ರ ಜೊತೆಲಿ ಮಾರಮ್ಮನ ಪೂಜೆ, ಶಕ್ತಿ ದೇವತೆಗಳ ಪೂಜೆ, ಯಕ್ಷಗಾನ ಇವೆಲ್ಲವೂ ನೃತ್ಯಕ್ಕೆ ಸಂಬಂಧಪಟ್ಟಂತಹ ಜಾನಪದ ಕಲೆಗಳು. ಸೊ ಇದರಲ್ಲಿ ಕರಗ ಬಹಳ ಪ್ರಮುಖವಾದಂಥ ಒಂದು ನೃತ್ಯವನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಕಲೆ. ಇದು ಪುರಾತನ ಕಾಲದಿಂದನೂ ಅಭ್ಯಾಸದಲ್ಲಿದೆ. ದಾಖಲೆಗಳಲ್ಲಿ ಇದು ಯಾವಾಗ ಪ್ರಾರಂಭ ಆಯಿತು ಅಂತ ಇಲ್ಲ. ಆದರೆ ತಮಿಳ್ನಾಡಲ್ಲಿ ಬಹಳ ಪ್ರಸಿದ್ಧವಾಗಿತ್ತು, ಬಹಳ ಹಿಂದಿನಿಂದನೂ. ಇದನ್ನು ಈ ಒಂದು ಕರಗವನ್ನು ಹೊರತಕ್ಕಂತಹವರು ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿಗೆ ಸೇರಿದಂಥವರು. ಅವ್ರನ್ನ ವಹಿನಿ ಕುಲದವರು, ಅಂದರೆ ತಿಗಳರು, ಅವ್ರನ್ನ ವಹಿನಿ ಕುಲದವರು ಅಂತ ಕರೀತಾರೆ. ಅವರು ಮಾತ್ರ ಈ ಕರಗ ಕಟ್ಟಿ ಕರಗ ನೃತ್ಯ ಮಾಡ್ತಕ್ಕಂಥವ್ರು. ಇದ್ರ ಬಗ್ಗೆ ಕರ್ನಾಟಕಕ್ಕೆ ಅವರು ಮೈಗ್ರೇಟ್ ಆದಲ್ಲಿ ಭಾಳ ವರ್ಷಗಳಿಂದ, ನೂರಾರು ವರ್ಷಗಳಿಂದನೂ ಬಂದಿದ್ದಾರೆ ಅವರು. ಈಗಾಗಲೇ 100 ವರ್ಷ ಆಗಿದೆ ಈ ಕರಗ ಪ್ರಾರಂಭ ಆಗಿ ಕರ್ನಾಟಕದಲ್ಲಿ. ಅದರಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಬೆಂಗಳೂರು ಕರಗ. ಅದು ಬಿಟ್ಟರೆ ಕೋಲಾರ, ಮೈಸೂರು, ತುಮಕೂರು, ಹೊಸಕೋಟೆ ಮತ್ತು ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಮಾತ್ರ ಇದು ಕರಗ ಬಹಳ ಪ್ರಸಿದ್ಧವಾಗಿ ವರ್ಷಕ್ಕೊಂದು ಸಾರಿ ನಡೀತಕ್ಕಂಥ ಕಾರ್ಯಕ್ರಮ. ದಸರಾ ಹೇಗೆ ನಡೆಯುತ್ತೋ ಹಾಗೆ ಇದು 9 ದಿವಸ ನಡೀತಕ್ಕಂಥ ಕಾರ್ಯಕ್ರಮ. 9ನೇ ದಿವಸ ಅವರು ಈ ಕಲೆಯಲ್ಲಿ ಉದಕ ಕಂಬವನ್ನು ತಲೆಯ ಮೇಲೆ ಹೊತ್ತು ಅಂತ ಹೇಳ್ತಾರೆ. ಈ ಉದಕ ಕಂಬ ಅಂತಂದರೆ ಇದು ಎಲ್ಲಮ್ಮ ಭಕ್ತರದ್ದು ಒಂದು ಹೊಸಕೋಟೆಯಲ್ಲಿ ಮಾತ್ರ ಇದೆ ಅದು. ಆದರೆ ಇಲ್ಲಿ ನೃತ್ಯ ಮಾಡಿಕೊಂಡು 9 ದಿನಗಳ ಕಾಲದಲ್ಲಿ 9ನೇ ದಿನ ಮಧ್ಯರಾತ್ರಿ 12 ಗಂಟೆಗೆ ಈ ಕರಗ ಉತ್ಸವ ಪ್ರಾರಂಭ ಆಗುತ್ತೆ. ಎಲ್ಲಿ ಪ್ರಾರಂಭ ಆಗುತ್ತೆ ಅಂತಂದರೆ ಧರ್ಮರಾಯನ ದೇವಸ್ಥಾನದಿಂದ ಇದು ಹೊರಡುತ್ತೆ. ಇದರಲ್ಲಿ ಬಹಳ ಕನೆಕ್ಟ್ ಆಗಿರ್ತಕ್ಕಂಥದ್ದು ದ್ರೌಪದಿಯ ಒಂದು ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು. ದ್ರೌಪದಿಯನ್ನು ಪೂಜಿಸಿ ದ್ರೌಪದಿಯನ್ನು ಆರಾಧಿಸ್ಕೊಂಡು ಮಾಡ್ತಕ್ಕಂಥದ್ದು ಅಂತ ಹೇಳ್ತಾರೆ. ದ್ರೌಪದಿಗೂ ಪಾಂಡವರಿಗೂ ಇರ್ತಕ್ಕಂಥದ್ದು, ಪಾಂಡವರಿಂದ ದ್ರೌಪದಿ ಯಾವುದೋ ಕಾರಣಕ್ಕೆ ಬೇರೆ ಆಗ್ತಕ್ಕಂಥದ್ದು, ಅನಂತರ ಅವಳಿಗೆ ಸಪೋರ್ಟಿವ್ ಆಗಿ ಈ ಒಂದು ಕಲೆ ಪ್ರಾರಂಭ ಆಯಿತು ಅಂತಕ್ಕಂಥದ್ದು ಸಹ ಈ ದಾಖಲೆಗಳಲ್ಲಿ ಕಂಡುಬರ್ತದೆ. ಆದರೆ ದ್ರೌಪದಿ ವಿಷಯವನ್ನು ಬಿಟ್ಟು ಕರಗವನ್ನು ಹೊರತಕ್ಕಂಥದ್ದಾಗಲಿ ಕರಗ ಮಾಡ್ತಕ್ಕಂಥವ್ರ ಬಗ್ಗೆ ಸ್ವಲ್ಪ ನಾನು ಹೇಳಬೇಕಾಗ್ತದೆ ಇಲ್ಲಿ. ನೋಡಿ, ಸುಮಾರು ಅವತ್ತಿನ ದಿವಸ ರಾತ್ರಿ 250 ವೀರಕುಮಾರರು ಈ ಕರಗವನ್ನು ಹೊರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಹುಣ್ಣಿಮೆ ರಾತ್ರಿ ಅವರು 12 ಗಂಟೆಗೆ ನೃತ್ಯ ಆರಂಭ ಆದರೆ ಬೆಳಗಿನ ಜಾವ ಮತ್ತೆ ದೇವಸ್ಥಾನಕ್ಕೆ ಬರೋವರೆಗೂ ಈ ಕರಗ ಹೊತ್ಕೊಂಡೇ ನಡೀತಾರೆ. ಹೇಗೆ ಅಂತಂದರೆ ಇದು ಈ ನೃತ್ಯ ತಾಳಕ್ಕೆ ಸಂಬಂಧಪಟ್ಟಂಗಿದೆ. ಆ ತಾಳಕ್ಕೆ ಒಂದು ಡ್ರಮ್ಮು, ತಾಳ, ಚಂಡಮಂಡಲೆ ಥರ ಇನ್ಸ್ಟ್ರುಮೆಂಟ್ಗಳನ್ನು ಬಾರಿಸ್ಕೊಂಡು ಈ ಒಂದು ಕಲೆ ಪಟ್ಟಣದ ಬೀದಿ ಬೀದಿಗಳಲ್ಲಿ ಇದು ಹೊರಡ್ತಾರೆ. ಹೊರಡೋದೇ ರಾತ್ರಿ 12 ಗಂಟೆ ಮೇಲೆ. ಹಗಲೊತ್ತು ನಡೀತಕ್ಕಂಥ ಜಾನಪದ ಕಲೆ ಅಲ್ವೇ ಅಲ್ಲ ಇದು, ರಾತ್ರಿ ಹೊರಡ್ತಾರೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದರೆ ಇದು ಜಮ್ಮಾ ಮಸೀದಿ ಮುಂದೆ ಬರುತ್ತೆ ಬೆಂಗಳೂರಲ್ಲಿ, ಅಲ್ಲೆಲ್ಲ. ಅದು ಅಲ್ಲಿ ನಿಲ್ಲಿಸಿ ಆ ಮಹಮ್ಮದೀಯರು ಪೂಜೆ ಸಲ್ಲಿಸ್ತಾರೆ. ಇದು ವರ್ಷಾನುಗಟ್ಟಲೆಯಿಂದ ನಡ್ಕೊಂಬಂದಿರ್ತಕ್ಕಂಥದ್ದು. ಇಲ್ಲಿ ಭೇದ ಭಾವ ಇಲ್ಲ. ಆ ಕರಗ ಬಂದಾಗ ಅವರು ತಯಾರಿರ್ತಾರೆ, ಅದಕ್ಕೆ ಸಹ ಪೂಜೆಯನ್ನು ಸಲ್ಲಿಸಿ ಆ ನಂತರ ಅದು ಮುಂದುವರಿಯೋಕ್ಕೆ ಬಿಟ್ಕೊಡ್ತಾರೆ. ಇದೇನೆಂದರೆ ಕರಗ ಅಂದರೆ ಏನು? ಒಂದು ಸುಂದರವಾದ ಕಿರೀಟದ ರೀತಿಯಲ್ಲಿ ಅಲಂಕಾರಗೊಂಡಂತಹ ತಾಮ್ರದ ಚೊಂಬನ್ನು ಅವ್ರು ತಲೆ ಮೇಲೆ ಹೊತ್ಕೋತಾರೆ. ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಿರ್ತಾರೆ. ಅದನ್ನು ಕೈಯಲ್ಲೇ ಮುಟ್ಟದೆ ನೃತ್ಯ ಮಾಡ್ತಕ್ಕಂಥದ್ದು ತಲೆ ಮೇಲೆ ಇರುತ್ತೆ. ಅದು ಹೇಗೆ ಅಂತಂದರೆ ಪ್ರಾರಂಭದಲ್ಲಿ ಪದಚಲನೆ, ಪಾದಗಳನ್ನು ಭಾಳ ಚೆನ್ನಾಗಿ ಪ್ರಾರಂಭದಲ್ಲಿ ಹಾಕ್ತಾ ಹೋಗ್ತಾರೆ. ಆಮೇಲೆ ಮೈ ಕೈ ಎಲ್ಲವನ್ನೂ ಕುಣಿಸ್ಕೊಂಡು ಆ ತಾಳಕ್ಕೆ ತಕ್ಕಂಗೆ ನೃತ್ಯ ಮಾಡ್ತಾ ಹೋಗ್ತಾರೆ. ಒಂದು ಸಾರಿ ತಲೆ ಮೇಲೆ ಕರಗ ಹೊತ್ತು ನೃತ್ಯ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ತಿಗಳರು ಮತ್ತೆ ನಿಲ್ಲಿಸೋದಿಲ್ಲ. ಸುಮಾರು 6 ಗಂಟೆಗಳ ಕಾಲ ಒಂದೇ ಸಮ, ನೀವು ದಸರಾ ಅಂತ ಹೇಳಿದ್ರಿ, ಅದೇ ಮಾದರಿಯಲ್ಲಿ ಇವರು ಪೂರ್ಣವಾಗಿ ಮೆರವಣಿಗೆ ಮಾಡಿ ಬೆಳಗಿನ ಜಾವದಷ್ಟೊತ್ತಿಗೆ ಈ ದೇವಸ್ಥಾನಕ್ಕೆ ಬಂದು ನಿಲ್ತಾರೆ. ಈ ಮಾಡೋದ್ರಲ್ಲಿ ನೃತ್ಯ ಮಾಡೋರು ಎಷ್ಟು ಪರಿಣಿತರಿರ್ತಾರೆ ಅಂತಂದರೆ, ಅದನ್ನು ಕರಗ ತಲೆ ಮೇಲೆ ಹೊತ್ಕೊಂಡೆ ಒಂದು ಸೂಜಿ ಕೆಳಗಿಟ್ಟರೆ ಕಣ್ಣಿನ ರಪ್ಪೆಯಲ್ಲಿ ಸೂಜಿ ತಗೋತಾರೆ. ಆ ಸೂಜಿಯನ್ನು ತಗೊಂಡು ಬಾಯಿನಲ್ಲಿರ್ತಕ್ಕಂಥ ನಿಂಬೆ ಹಣ್ಣಿಗೆ ಅದನ್ನು ಚುಚ್ಚಿ ಹಾರ ಮಾಡ್ತಾರೆ. ಇದು ಎಲ್ಲರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೃತ್ಯದಲ್ಲಿ ಪರಿಣಿತಿಯನ್ನು ಇನ್ನು 250 ಜನನೂ ಮಾಡೋದಿಲ್ಲ. ಅದರಲ್ಲಿ ಪ್ರಮುಖನಾದವನು ಈ ಕೆಲಸವನ್ನು ಮಾಡ್ತಾನೆ. ಇನ್ನೊಂದು ಅವನು ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ನಿಂಬೆಹಣ್ಣು ಹಾರ ಮಾಡೋದು ಇತ್ಯಾದಿ, ಇದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಈ ಕಲೆಯಲ್ಲಿ. ಇನ್ನೂ ಒಂದು ಏನಂದರೆ, ತಲೆ ಮೇಲೆ ಕರಗ ಹೊತ್ಕೊಂಡೇನೆ ನೆಲದಲ್ಲಿ ಹಾಸಿರುವ ಸೀರೆಯನ್ನು ಉಟ್ಕೋತಾನೆ. ಆ ಉರುಳಿ ಉರುಳಿ ಸೀರೆಯನ್ನು ಉಟ್ಟು ನಿಂತು ಮತ್ತೆ ಅದೇ ರೀತಿ ಸೀರೆಯನ್ನು ಬಿಚ್ಚುತ್ತಾನೆ. ಅದು ಈ ಕರಗದಲ್ಲಿರ್ತಕ್ಕಂತಹ ಬಹಳ ಪ್ರಸಿದ್ಧವಾದಂತಹ ನುರಿತ ಕಲಾವಿದರು ಮಾಡ್ತಕ್ಕಂಥ ಕೆಲಸ. ಆದ್ದರಿಂದನೇ ಈ ಒಂದು ಕಮ್ಯುನಿಟಿಯವರು ಪ್ರಾಕ್ಟೀಸ್ ಮಾಡ್ಕೊಂಬಂದಿದ್ದಾರೆ. ಅದನ್ನು ಎಲ್ಲೆಲ್ಲಿ ನಿಮ್ಗೆ ಯಾವಾಗ ಬೇಕೋ ಆವಾಗ ಇದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಹುಣ್ಣಿಮೆ ದಿವಸ, 9ನೇ ದಿವಸ ಅವ್ರಿಗೆ ಕಾರ್ಯಕ್ರಮದಲ್ಲಿ ಮೊದಲೇ ತಯಾರಿ ಮಾಡಿ ಬಹಳ ಮೊದಲು ತಾಮ್ರದಕ್ಕಿಂತ ಬರೀ ಬಿಸಿಲಲ್ಲಿ ಸುಟ್ಟಿದಂತಹ ಮಡಕೆ ಇಟ್ಕೋತಿದ್ರು ತಲೆ ಮೇಲೆ. ಬೆಂಕಿ ಹಾಕಿ ಬೇಯಿಸಿದ್ದಲ್ಲ ಅದು. ಕೂಡ ಎರಡು ರೀತಿ ಮಾಡ್ತಿದ್ರು ಯಾವಾಗಲೂ. ಒಂದು ಬೆಂಕಿ ಕೊಟ್ಟು ಸುಡ್ತಕ್ಕಂಥದ್ದು, ಇನ್ನೊಂದು ಸ್ವಾಭಾವಿಕವಾದ ಲೈಟಿನಲ್ಲಿ ಅದನ್ನು ಸುಡ್ತಕ್ಕಂಥದ್ದು. ಅಂದರೆ ಸೂರ್ಯನ ಆ ಕಿರಣದಲ್ಲಿ ಆ ಮಡಕೆಯನ್ನು ಸುಟ್ಟು ಅದಕ್ಕೆ ಅಲಂಕಾರ ಮಾಡಿ ಮಾಡ್ತಾಯಿದ್ರು. ಅನಂತರ ಈ ಕುಂಬಾರ ಕಲೆ ಏನಾಯಿತು ಗೊತ್ತಿಲ್ಲ, ಅದು ಚೇಂಜ್ ಆಗಿ ತಾಮ್ರದ ಚೊಂಬು ಅದಕ್ಕೆ ಅಲಂಕಾರ ಮಾಡಿಕೊಂಡು ಇಟ್ಕೊಂಡು ಇವರು ಮೆರವಣಿಗೆ ಮಾಡ್ತಕ್ಕಂಥದ್ದು. ಈ ಕಲೆಯಲ್ಲಿ ಇನ್ನೂ ಒಂದು ಪಟ್ಟಿದೆ ಈ ಕಲೆಯಲ್ಲಿ, ಬಹುಶಃ ಇದು ನಂಬಕ್ಕೆ ಸಾಧ್ಯವಿಲ್ಲ. ಕರಗ ಹೊತ್ಕೊಂಡವನು ಕಣ್ಣಿಗೆ ಬಟ್ಟೆ ಕಟ್ಟಕ್ಕೆ ಹೇಳ್ತಾನೆ. ಬಟ್ಟೆ ಕಟ್ಟಿಕೊಂಡ್ಬಿಟ್ಟು ಒಂದು ಕತ್ತಿ ತಗೊಂಡು ತನ್ನ ಎದುರುಗಡೆ ಇರ್ತಕ್ಕಂಥವನ ತಲೆ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ಅವನು ಸುತ್ತಿ ಸುತ್ತಿ ಪ್ರದಕ್ಷಿಣೆ ಹಾಕ್ತಾ ಹಾಕ್ತಾ ಕತ್ತಿಲಿ ಹೊಡೆದು ತೆಂಗಿನಕಾಯಿ ತುಂಡು ಮಾಡ್ತಾನೆ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು. ಇದು ಕರಗ ನಾನು ನೋಡಿದ್ದೇನೆ ಬೆಂಗಳೂರಲ್ಲಿ. ಭಾಳ ಚಿಕ್ಕವನಿದ್ದಾಗ ಒಂದು ಸರಿ ಸಿಗಾಕೊಂಡು ನಂದು ವಾಚು ಕಳ್ತನ ಆಗೋಯ್ತು ಆ ಸಂದರ್ಭದಲ್ಲಿ. ಬಟ್ ಈ ಕಲೆ ನೋಡಬೇಕು ಅಂತಂದರೆ ರಾತ್ರಿ ಎಲ್ಲ ಕಾಯಬೇಕು. ರಾತ್ರಿ ಮಾಡಿದ್ರೆ ನೋಡಿ, ಯಾರಾದರೂ ಅವನೇನಾದರೂ ಬಟ್ಟೆ ಕಟ್ಕೊಂಡವನು ಮುಂದೆ ನಿಂತಿರೋನಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಜೀವಕ್ಕೆ ಅಪಾಯ. ಅಂಥದ್ರಲ್ಲಿ ಕತ್ತಿಲಿ ಹೊಡೆದು ತೆಂಗಿನಕಾಯಿ ತುಂಡು ಮಾಡ್ತಾನೆ. ಸೊ ಈಗ ಅನೇಕ ರೀತಿಯ ಅವರು ಪಟ್ಟುಗಳನ್ನು ಹಾಕ್ಕೊಂಡಿದ್ದಾರೆ. ಈ ಪಟ್ಟು ಹಾಕೋದಕ್ಕೂ ತಯಾರಿಯನ್ನು ಮಾಡ್ಕೋತಾರೆ.
ಆಮೇಲೆ ಇವರಿಗೆ ವಿಶೇಷವಾದ ಉಡುಗೆ, ಎಲ್ಲ ಥರ ಬಟ್ಟೆ ಹಾಕ್ಕೊಳ್ಳೋದಲ್ಲ, ಬಹಳ ಬಿಳಿ ಬಟ್ಟೆಯನ್ನು ಮೊದಲು ಚಲ್ಲಣ ಅಂತ ಕರೀತಾರೆ. ಈ ಚಲ್ಲಣವನ್ನು ಹಾಕ್ಕೋತಾನೆ ಮೈ ಮೇಲೆ ಹಾಕಿ ಸೊಂಟಕ್ಕೆ ಕೆಂಪು ಬಣ್ಣದ ರೇಷ್ಮೆ ವಸ್ತ್ರವನ್ನು ಕಟ್ಕೋತಾನೆ. ನೋಡಿ, ಒಂದ ಎರಡ ಅಂತ ಬಟ್ಟೆ, ಬಿಳಿ ಬಟ್ಟೆ, ಸೊಂಟಕ್ಕೆ ಕೆಂಪು ಬಣ್ಣದ ರೇಷ್ಮೆ ವಸ್ತ್ರ, ಕಲಾಪತ್ತಿನ ಪೇಟ ಧರಿಸುವುದು, ಹೀಗೆ ಅನೇಕ ಜಯಘೋಷಣೆಗಳನ್ನು ಮಾಡ್ತಾ ಇರ್ತಾರೆ. ಇವನಿಗೆ ಉಗೆ ಉಗೆ ಅಂತ ಹೇಳ್ಕೊಂಡು ಅನೇಕ ಜಯಘೋಷಣೆಗಳನ್ನು ಮಾಡಿಕೊಂಡು ಇವನಿಗೆ ಉತ್ತೇಜಿಸ್ತಾರೆ ಜನ ಸುತ್ತ ಇರೋರು. ಅದನ್ನು ಹೊತ್ಕೊಂಡವನು ಇದೇನು ನಮ್ಮ ಎಂಥದ್ದು ವಿಚಿತ್ರವಾದ ನಡೆಯೇನಲ್ಲ, ಲಯಬದ್ಧವಾಗಿ ನಡೀತಕ್ಕಂಥದ್ದು. ಜಾನಪದ ಕಲೆನಲ್ಲಿ ನೃತ್ಯ ಮಾಡಿಕೊಂಡು ಇದನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದೊಂದು ಬಹಳ ಅಪರೂಪವಾದ ಕಲೆ. ಅದಕ್ಕೆ ಒಂದು ಬಳಗದವರು ಮಾತ್ರ ಪ್ರಾಕ್ಟೀಸ್ ಮಾಡಿದ್ದಾರೆ, ಅವರೇ ಮುಂದುವರ್ಸ್ಕೊಂಡ್ಬಂದಿದ್ದಾರೆ. ಅದರಿಂದ ಕರಗ ಒಂದು ವಿಶಿಷ್ಟವಾದ, ಬಹಳ ಪ್ರಸಿದ್ಧವಾದ, ಎಲ್ಲರೂ ನೋಡಬೇಕಾದಂಥದ್ದು. ಈ ಕರಗ ನಮ್ಮಲ್ಲಿ ನಡೀತಾ ಇರೋದಕ್ಕೆ ಕಾರಣ ತಿಗಳರೇ ಕಾರಣ. ತಿಗಳರ ಬಗ್ಗೆ ಬಹಳ ಸಂಶೋಧನೆಗಳಾಗಿವೆ. ನಾನು ಬೆಳಗ್ಗೆ ನೋಡ್ತಾ ಇದ್ದೆ ನಿನ್ನೆ ಮೊನ್ನೆಯಿಂದೆಲ್ಲ ಅಲ್ಲ ದಾಖಲೆಗಳಲ್ಲಿ ಅವರ ಮೂಲ, ಅವರು ಯಾವಾಗ ಮೈಗ್ರೇಟ್ ಆದರು, ಎಲ್ಲಿ ಕಾನ್ಸಂಟ್ರೇಟ್ ಆಗಿದ್ದಾರೆ, ಇದೆಲ್ಲವೂ ತಿಗಳರ ಬಗ್ಗೆ ಸಂಶೋಧನೆ ಮಾಡಿರ್ತಕ್ಕಂಥವರು ತಿಳಿಸಿದ್ದಾರೆ. ಇನ್ನೂ ಒಂದು, ಇದು ಉತ್ತರ ಕರ್ನಾಟಕದಲ್ಲಿಲ್ಲ, ದಕ್ಷಿಣ ಕರ್ನಾಟಕದ ಈ ಭಾಗಗಳಲ್ಲಿ ಮಾತ್ರ ಇದೆ. ಉತ್ತರ ಕರ್ನಾಟಕದಲ್ಲಿ ಈ ಮಾರಮ್ಮಂದಾಗಲಿ ಅಥವಾ ಶಕ್ತಿ ದೇವತೆಗಳನ್ನು ಮಾಡೋದಾಗಲಿ ಇದ್ದಂತೆ ಇದು ಆಗೋದಿಲ್ಲ. ಶಕ್ತಿ ದೇವತೆಗಳನ್ನು, ಮಾರಮ್ಮನ ಅಥವಾ ಯಕ್ಷಗಾನವನ್ನು ಮಾಡ್ತಕ್ಕಂಥವ್ರು ತಮ್ಮದೇ ಆದಂತಹ ಒಂದು ರೂಢಿಯನ್ನು ಇಟ್ಕೊಂಡಿದ್ದಾರೆ, ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ, ಆ ಪಾತ್ರಗಳಲ್ಲಿ ಅಭಿನಯಿಸ್ತಾರೆ. ಯಕ್ಷಗಾನದ ಇಲ್ಲಿ ಹಾಗಲ್ಲ, ಪಾತ್ರ ಇಲ್ಲ, ಮೇಷ್ಟ್ರಿಲ್ಲ, ಉಚ್ಚಾರಣೆ ಇಲ್ಲ, ಅಥವಾ ಇನ್ನೊಬ್ಬರನ್ನು ತೆಗಳೋದಾಗಲಿ ಹೊಗಳೋದಾಗಲಿ ಏನೂ ಇಲ್ಲ. ನೃತ್ಯ ಅವನಿಗೆ ಗೊತ್ತಿದೆ, ಕಲಾವಿದರ ಕಲಾಪಟ್ಟುಗಳು ಗೊತ್ತಿರತ್ತೆ ಅವನಿಗೆ. ಅದರ ಮೇಲೆ ಕರಗ ಬಹಳ ಯಶಸ್ವಿಯಾಗಿ ನಡ್ಕೊಂಬಂದಿದೆ. ನಡ್ಕೊಳ್ಬೇಕಾದ್ರೂ ಅದಕ್ಕೆಲ್ಲ ನಿಯಮಗಳನ್ನು ಫಾಲೋ ಮಾಡ್ತಾರೆ ಅವರು. ಆ ನಿಯಮಗಳಂತೆ ಇದನ್ನು ಮಾಡಿ 100 ವರ್ಷಗಳಿಂದ ಇದನ್ನು ನಡೆಸ್ಕೊಂಬಂದಿದ್ದಾರೆ. ಮಧ್ಯರಾತ್ರಿ ನಡೀತಕ್ಕಂಥ, ಈಗ ದಸರಾ ಆದರೆ ಡೇ ಟೈಮಲ್ಲಿ ಮುಗ್ದೋಗುತ್ತೆ, ಸಂಜೆ ಒಳಗಡೆ ಮುಗಿಸೇ ಬಿಟ್ಟಿರ್ತೀವಿ ನಾವು ದಸರಾನ. ಇದು ಹಾಗಲ್ಲ, ಪ್ರಾರಂಭ ಆಗೋದೇ 12 ಗಂಟೆ ರಾತ್ರಿಗೆ. 12 ಗಂಟೆಗೆ ರಾತ್ರಿಯಾಗಿ ಬೆಳಿಗ್ಗೆ ಮುಗಿಸ್ತಕ್ಕಂಥ ಈ ಕರಗವನ್ನು ನಿಜವಾಗ್ಲೂ ನಾವೆಲ್ಲ ನೋಡಿ ಸಂತೋಷ ಪಡಬೇಕು. ಜಾನಪದ ಕಲೆ ನೃತ್ಯದ ಬಗ್ಗೆ ಯಾರಿಗೆ ಆಸಕ್ತಿ ಇದೆ ಅಥವಾ ನಮ್ಮ ಜಾನಪದದ ಉದ್ಭವ ಮತ್ತು ಕಲೆಯಲ್ಲಿರ್ತಕ್ಕಂಥ ಈ ಶಿಷ್ಟತೆಯನ್ನು ತಿಳಿಬೇಕು ಅಂದರೆ ಈ ನೋಡಿ ತಿಳಿಬೇಕು ನಾವು. ಇದು ನಮ್ಮ ಕರಗದ ವೈಶಿಷ್ಟ್ಯ. ಅದರಲ್ಲಿ ಧರ್ಮರಾಯನ ದೇವಸ್ಥಾನ ಬಹಳ ಕಡಿಮೆ ಆದರೂ ಆ ದೇವಸ್ಥಾನದಿಂದನೇ ಪ್ರಾರಂಭ ಮಾಡಿ ಅಲ್ಲಿಗೆ ಬಂದು ಕೊನೆಗೊಳಿಸ್ತಾರೆ. ಇದು ಕರಗದ ಇತಿಹಾಸ.